ಅವ ಕೊಂಡಿ ಮನ್ಸಣ್ಣ ಒಬ್ಬನ ಮಾತು ಕೇಳಿ ಹೊರಗೆ ಹಾಕದ. ಅವ ಕೊಂಡಿ ಮನ್ಸಣ್ಣ ಒಬ್ಬನೇ ಇದ್ದತ್ತ. ಈಗ ಮನಿ ಮನಿ ಕೊಂಡಿ ಮನ್ಸಣ್ಣಗಳಾಗ್ಯಾರ.
ಅದಾರ ಅದಾರ.
ಈಗ ಬಹಳ ಮಂದಿ ಅದಾರ. ಅವಾಗ ಬಸವಣ್ಣನವ ಇಬ್ಬರು ಗಂಗಾಂಬಿಕೆ ನೀಲಾಂಬಿಕೆ ಮನಿಯೊಳಗೆ ರಾಜವಾಡ ನಿಂತಿರು. ಹೊರಗೆ ನಿಂತ ಬಸವಣ್ಣ ಕರಿತಾನ, ಉಟ್ಟ ಸೀರೆ ಮೇಲೆ ಹಿಂಗೆ ಬರ್ರಿ ಇಬ್ರು ಹೊರಗೆ,
ಏನಂತ? ಇನ್ನೊಂದು ವಸ್ತುವಿಗೆ ಕೈ ಹಚ್ಚುವುದಿಲ್ಲ,
ಕೈ ಹಚ್ಚುವುದಿಲ್ಲ, ಹೊರಗೆ ಬರ್ರಿ ಅಂತ ಕರಿತಾನ. ಹೊರಗೆ ನಿಂತು ತನ್ನ ಇಬ್ಬರು ಹೆಣ್ ಹೆಂಡ್ರಿಗೆ ಕರೆದುಕೊಂಡು ಬಸವಣ್ಣಪ್ಪ ಹೋಗ್ತಾನ.
ಅವಾಗ ಏನಂತಾನ ಕೊಂಡಿ ಮಂಚಣ್ಣ?
ಕೊಂಡಿ ಮಂಚಣ್ಣ ಅಂತಾನ, ಹಿಂದೆ ಎಲ್ಲಿ ದಾಸೋಗ ಮಾಡ್ತೀವಿ, ಊಟಕ್ಕೆ ಬರೋರಿದ್ದೇವ್ ನಾವು.
ಹಾ ನೋಡ್ರಿ ಕೌಂಟ್ ಮಾತ,
ಹುಡುಕ ಮಾತ ಎಲ್ಲಾ ಪಗಾರ ಇಲ್ಲ ಏನಿಲ್ಲ, ಅಡಿಗೆಯಲ್ಲಿ ಮಾಡಿಸ್ತಾನ, ಉಣಿಸ್ತಾನೆ ನೋಡ್ಬೇಕಂತ ಹೇಳಿ ಕೇಳ್ತಾರ. ಇಂದ ಎಲ್ಲಿ ದಾಸೋಗದ ಅಲ್ಲಿ ಊಟಕ್ಕೆ ಬರ್ತೇವ ನಾವು.
ಹೌದು.
ಅವಾಗ ಬಸವಣ್ಣನವರು ಒಂದು ಮಾತು ಹೇಳ್ಯಾರ ಅವರು, ಊರ ಮುಂದ ಹಾಲಿನ ಹಳ್ಳ ಹರಿಯಾಗ ದೊಡ್ಡಾಕಳ ಚಿಂತಿ ನನಗೆ ಕೈಯ, ನನ್ನ ಹಿಂದೆ ನನ್ನ ಕೂಡಲ ಸಂಗಮ ದೇವ ಇರಲು ಬಿಜ್ಜಳನ ಭಂಡಾರದ ಹಮ್ಮ ನನಗೆ ಕೈಯ, ದಾಸೋಗ ಮಾಡೇ ತೀರ್ತೀನಿ ಮಾಡೇ.
ಏನಂತ? ಹೌದು.